ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು ಕೆಲವು ಮೂಲಿಕೆಗಳು ತೋರಿಸ್ತಾ ಇದ್ದೀನಿ. ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ದೇವಸ್ಥಾನಗಳಿಗೆ, ಕೆಲವು ವ್ಯಾಪಾರ ಮಳಿಗೆಗಳಿಗೆ ಒಂದು ಮೂಲಿಕೆ ತೋರಿಸಿದೆ. ಅದರಲ್ಲಿ ಒಬ್ಬರು ಕಾಮೆಂಟ್ ಮಾಡಿದ್ದಾರೆ, ಏನೋ ಅವ್ರ ಹೆಸರು ಸರಿಯಾಗಿ ಜ್ಞಾಪನ ಬರ್ತಾ ಇಲ್ಲ. ಆ ಹೆಸರನ್ನ ಹೇಳಿ, ಇಲ್ಲ ಅಂದರೆ ವೀಡಿಯೋ ವೇಸ್ಟು ಅಂತ ಅಂದ್ಬಿಟ್ಟು. ಅವ್ರಿಗೆ ಕನ್ನಡ ಅರ್ಥ ಆಗುತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ. ಒಂದು ಬಾರಿ ಇಲ್ಲಾಂದರೆ ಎರಡು ಬಾರಿ ಹೇಳಿದ್ದೀನಿ. ದಯವಿಟ್ಟು ನಿಮಗೆ ಅದು ಕೇಳಿಸ್ಕೊಳ್ಳೋ ಇಷ್ಟ ಇಲ್ಲ ಅಂದರೆ ದಯವಿಟ್ಟು ನನ್ನ ವೀಡಿಯೋ ನೀವು ನೋಡೋಕ್ಕೆ ಹೋಗಬೇಡಿ. ಯಾಕೆ ಒಂದು ಸರಿ ಎರಡು ಸಾರಿ ಹೇಳಿದ್ದೀನಿ. ಅಥವಾ ಕನ್ನಡ ನಿಮಗೆ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಕನ್ನಡ ಬಂದರೆ ಸರಿಯಾಗಿ ಅರ್ಥ ಮಾಡ್ಕೊಂಡು ಮಾತಾಡಿ. ನಿಮ್ಮಂಥವ್ರು ನನ್ನ ವೀಡಿಯೋ ನೋಡಲಿಲ್ಲ ಅಂದರೂ ಏನು ನನಗೆ ಬೇಜಾರೇನಿಲ್ಲ. ನನಗೆ ಅರ್ಥ ಇಲ್ಲದೇ ಸುಮ್ಮನೆ ಮಾತಾಡ್ತೀರಾ. ಹೇಳಿದ್ದೀನಿ ಎರಡು ಸಾರಿ ಎಲ್ಲ, ಒಂದು ಸಾರಿ ಎಲ್ಲ ಅಂತ 2-3 ಸಾರಿ ಹೇಳಿದ್ದೀನಿ. ಆದರೂ ನಿಮ್ಮ ಹೆಸರೇ ಹೇಳಿಲ್ಲ ಅದಕ್ಕೆ ಅಂತ ಹೇಳಿದ್ದೀರಾ. ಅದು ಏನು ಹಿಂಗೆ ಮಾತಾಡ್ತೀರಾ, ಅದು ಏನು ಅರ್ಥ ಇದ್ದು ಮಾತಾಡ್ತೀರಾ, ಅಥವಾ ಅದ್ರ ಮಾತಾಡಿದ್ರೆ ನಮಗೆ ಒಂದು ಬೆಲೆ ಇದೆಯಾ, ಆ ಥರ ಮಾತಾಡಿದ್ರೆ ನಮ್ಗೆ ಏನು ಅಂದ್ಕೊಳ್ತಾರೆ ಅನ್ನೋ ಒಂದು ಕಾಮನ್ ಸೆನ್ಸ್ ಕೂಡ ಇಲ್ಲ ನಿಮಗೆ. ಆ ರೀತಿ ಎಲ್ಲ ನೀವು ಮಾಡಿದ್ರೆ ನನ್ನ ವೀಡಿಯೋ ನಿಮ್ಗೆ ನೋಡೋಕೆ ಇಷ್ಟ ಇಲ್ಲ, ನೋಡೋದೇ ಬೇಕಾಗಿಲ್ಲ. ಹೇಳೋ ಮಾತನ್ನ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಅಥವಾ ಆ ಒಂದು ಸಹನೆ, ಆ ತಾಳ್ಮೆ ಇಲ್ಲ ಅಂತಂದರೆ ಅದು ನೋಡೋ ಗೋಜಿಗೆ ಹೋಗಕ್ಕೆ ಹೋಗಬೇಡಿ, ಅರ್ಥ ಆಗದಿದ್ಮೇಲೆ ಅಲ್ವಾ. ಸರಿ ವೀಕ್ಷಕರೇ, ಅದು ಒಂದು ಹೇಳೋದಿತ್ತು. ಯಾಕೆಂದರೆ ಅದು ಬೆತ್ತಗಳು, ಆ ಒಂದು ನಾಗ ಬೆತ್ತ ಅಥವಾ ನಾಗಾರ್ಜುನ ಬೆತ್ತ, ಅದು ಇನ್ನೂ ಸಾಕಷ್ಟು ಬೇರೆ ಬೇರೆ ಕಡೆಗೆ ಬೇರೆ ಬೇರೆ ಹೆಸರಿದೆಯಂತೆ. ಅದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋ ಎರಡು ಹೆಸರು ಮಾತ್ರ ಇದೆ, ಅದನ್ನು ನಾನು ಹೇಳಿದ್ದೀನಿ. ಅದು ಸಾಕಷ್ಟು ಮೊದಲೇ ಹೇಳ್ದಂಗೆ ಸಾಕಷ್ಟು ದೇವರ ದೇವಸ್ಥಾನಗಳಿಗೆ, ದೇವರ ಒಂದು ದೇವಸ್ಥಾನ ಅಥವಾ ದೇವರುಗಳಿಗೆ ಅಥವಾ ಮನೆಗಳಿಗೆ ಅಥವಾ ಮನೇಲಿ ಮಾಟ ಮಂತ್ರ ತಂತ್ರ ಆಗಿದೆಯೋ ಅಥವಾ ವ್ಯಾಪಾರ ಹಣಕಾಸಿಗೆ, ಬಿಸ್ನೆಸ್ಗೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಇದಕ್ಕೆಲ್ಲ ಬರುತ್ತೆ ಅಂತ ನಾನು ಹೇಳಿದ್ದೆ. ಇವತ್ತು ಅದೇ ರೀತಿ ಕೆಲವೊಂದು ಮೂಲಿಕೆಗಳನ್ನ ನೀವು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಸಾಕಷ್ಟು ಕೆಲವ್ರಿಗೆ ಈ ಮೂಲಿಕೆಗಳು ಸಿಕ್ಕಲ್ಲ, ನನಗೂ ಭಾಳ ದಿವಸ ಈ ಮೂಲಿಕೆಗಳು ಸಿಕ್ಕಿರಲಿಲ್ಲ. ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಆ ಮೂಲಿಕೆಗಳು ಯಾವುದು ಏನು ಅಂತ ಹೆಸರೆಲ್ಲ ಹೇಳ್ತಾ ಇದ್ದೀನಿ. ಈ ಒಂದು ಕೆಲವು ಮೂಲಿಕೆಗಳು ಯಾವ್ದ್ಯಾವುದು ಹೇಗೆ ಅಂತ ನೋಡ್ಕೊಳ್ಳಿ. ಒಂದು ಸರಿ ಇಲ್ಲ ಅಂದರೆ 2-3 ಸರಿ ವಿಡಿಯೋ ನೀವು ನೋಡಿ ನಿಧಾನವಾಗಿ ಒಂದು ಸಹನೆ ಇಟ್ಕೊಂಡು ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ನಿಮಗೇನು ಅಂದರೆ ಈ ವಿಡಿಯೋ ಆದರೆ ಇನ್ನೊಂದು, ಇನ್ನೊಂದು ವಿಡಿಯೋ ಆದರೆ ಮತ್ತೊಂದು, ಈ ರೀತಿ ನೀವು ಹೋಗ್ತಾ ಇರೋರು ನಿಮಗೆ ಏನು ಹೇಳಿದ್ದೀನಿ ಅನ್ನೋದು ಅರ್ಥ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ. ಏನು ಹೇಳಿದ್ದಾರೆ ಯಾವ ವಿಡಿಯೋ ಅಂತ ನಿಧಾನವಾಗಿ ಯೋಚನೆ ಮಾಡಿ ನೋಡಿದ್ರೆ ಆ ಅರ್ಥಗಳು ಆಗುತ್ತೆ. ನೋಡ್ತಾ ಇರ್ತೀರಾ, ಚೆಕ್ ಅಂತ ಆಗಲಿ ಇನ್ನೊಂದಕ್ಕೆ ಹೋಗ್ತಾ ಇರ್ತಾರೆ, ಸ್ಕಿಪ್ ಮಾಡ್ಕೊಂಡು ಹೋಗಿ, ಸ್ಕಿಪ್ ಮಾಡ್ಕೊಂಡು ನೀವು ಹೋದರೆ ನಾನು ಏನೂ ಮಾಡಲಿಕ್ಕಾಗಲ್ಲ. ಯಾಕೆ ಅಂತ ನಾನು ಹೇಳೋದು ಬೇಕಾದ್ರೆ ನಾನು ಸ್ಟಾರ್ಟಿಂಗಲ್ಲೇ ಹೇಳಿರ್ತೀನಿ. ಆದರೆ ನಿಮಗೆ ಅಷ್ಟು ಒಂದು ಅರ್ಜೆಂಟ್ ಆದರೆ ನಾನೇನೋ ಫಸ್ಟು ವೀಡಿಯೋ ನೋಡಬೇಕು, ತದನಂತರ ನೀವು ಏನೇ ಇದ್ದರೂ ಅದರ ಕಾಮೆಂಟಲ್ಲಿ ಹಾಕಿ, ಈ ಥರ ಅಲ್ಲ ಈ ಥರ ಅಂದ್ಬಿಟ್ಟು. ಸುಮ್ಮನೆ ಏನೋ ಒಂದು ಮಾತಾಡಬೇಕು, ಮಾತಾಡ್ತಿದ್ದೀನಿ ನಾನು ಬುದ್ಧಿವಂತ ಅಂತ ಎಳ್ಸ್ಕೋಬೇಕು ಅನ್ನೋದಲ್ಲ. ಇದನ್ನು ಯಾರು ಬುದ್ಧಿವಂತರು ಅಂತ ಅನ್ನಲ್ಲ. ಅಲ್ಲಿ ಯಾರು ಕೇಳಿಸ್ಕೊಂಡಿರೋರು ನಿಮ್ಮ ಒಂದು ವೀಡಿಯೋ ನೋಡಿದ್ರೆ ಮಾತಾಡಿರೋದು ಕೇಳಿದಾಗ ಎಷ್ಟು ಬುದ್ಧಿವಂತರು ನೀವು ಅಂತ ಗೊತ್ತಾಗುತ್ತೆ. ಬನ್ನಿ ವೀಕ್ಷಕರೇ, ಯಾಕೆಂದರೆ ಸುಮ್ಮನೆ ಒಂದು ಕೆಲಸ ಒಂದು ಅರ್ಥ ಆಗದಿರೋ ಹತ್ರ ಮಾತಾಡೋಕ್ಕೋದ್ರೆ ನಮಗೂ ಕೂಡ ಅದು ಇದಾಗುತ್ತೆ. ನೋಡಿ, ಇದು ಬಂದು ರಾಮಬಾಣ ಅಂತ. ಸಾಮಾನ್ಯ ಕೆಲವ್ರಿಗೆ ಗೊತ್ತಿರುತ್ತೆ ರಾಮಬಾಣ ಅನ್ನೋದು. ಅದು ಬಾಣ ಥರನೇ ಉದ್ದಗೆ ಎಲೆಗಳು, ಅಂದರೆ ಸ್ವಲ್ಪ ಎಲ್ಲ ಒಣಗಿದೆ, ಹಾಗಾಗಿ ನಿಮಗೆ ಸ್ವಲ್ಪವಾಗಿ ಅರ್ಥ ಆಗುತ್ತೆ. ನೋಡಿ, ಇಲ್ಲಿ ನೋಡಿ ಕಾಣಿಸ್ತಾ ಇದೆ, ಈ ರೀತಿ ಎಲೆಗಳು ಬರುತ್ತೆ, ರಾಮಬಾಣ ಅಂತ ಅಂದ್ಬಿಟ್ಟು ಎಲೆ. ಇದೆಲ್ಲ ಕಾರ್ಯಕ್ಕುಗಳು ಬರ್ತವೆ. ನಾನು ಕೊನೆಯದಾಗಿ ನಿಮಗೆ ಏನೇನಕ್ಕೆ ಬರುತ್ತೆ ಅಂತ ಹೇಳ್ತೀನಿ. ಮತ್ತು ಇದು ಬಂದು ನಿಮಗೆ, ಯಾಕೆ ಅದು ಒಣಗಿರೋದ್ರಿಂದ ಸಾಕಷ್ಟು ಯಾರಿಗೂ ಇದನ್ನು ಗುರ್ತಿರೋಕ್ಕಾಗಲ್ಲ. ಇದು ನೊಣ ಸುತ್ತಿ, ನೊಣ ಸುತ್ತಿ ಅಂತಾರೆ. ಮತ್ತು ಇನ್ನೂ 2-3 ಹೆಸರು ಹೇಳ್ತಾರೆ ಇದಕ್ಕೆ. ನೊಣ ಸೂತ್ಕ ಅಂತ ಹೇಳ್ತಾರೆ, ನೊಣ ಸುತ್ತಿ, ನೊಣ ಸೂತ್ಕ ಅಂತೆಲ್ಲ ಹೇಳ್ತಾರೆ. ಹಾಗಾಗಿ ಇದು ನೊಣ ಸುತ್ತಿ ಅಂದರೆ ಎಲೆ ಎಲ್ಲ ಸ್ವಲ್ಪ ಬಿದ್ದೋಗಿದೆ, ಬರೀ ಕಡ್ಡಿ ಉಳ್ಕೊಂಡು. ಯಾಕೆ ಕಡ್ಡಿ ಎಲೆ ಎಲ್ಲ ನಮಗೆ ಕೆಲಸಕ್ಕೆ ಬರುತ್ತೆ, ಯಾವುದೂ ಇದರಲ್ಲಿ ವೇಸ್ಟು ಅನ್ನೋದಿಲ್ಲ. ಎಲೆ, ಕಡ್ಡಿ, ಬೇರು ಪ್ರತಿಯೊಂದು ಇದು ಕೆಲಸಕ್ಕೆ ಬರೋದ್ರಿಂದ ಇದು ಎಲೆ ಬಿದ್ದೋದ್ರೂ ಕೂಡ ಇದನ್ನು ನಾವು ಬಳಸ್ಕೊಳ್ತೀವಿ. ಇದು ನೊಣ ಸುತ್ತಿ. ಈ ಕಡೆ ಇದು ನೋಡಿ, ನೀವು ಸಾಮಾನ್ಯ ಯಾಕೆ ನಾನು ಜೂಮ್ ಮಾಡಿ ಸಾಕಷ್ಟು ಹತ್ರದಲ್ಲಿಟ್ಟು ಜೂಮ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬೆನ್ನತ್ತಿ. ಇದು ಮೊದಲು ಫಸ್ಟು ಎಲೆಗಳು ಸ್ವಲ್ಪ ದೊಡ್ಡದಾಗಿ ಬರುತ್ತೆ, ತದನಂತರ ಎಲೆಗಳು ಚಿಕ್ಕ ಚಿಕ್ಕದಾಗಿ ಈ ಕಾಸುಗಳು ಬರುತ್ತೆ ನೋಡಿ, ಲಕ್ಷ್ಮೀ ಕಾಸುಗಳು ಬರುತ್ತಲ್ಲ ಆ ರೀತಿ ಬರುತ್ತೆ ಇದು. ಮೊದಲು ಎಲೆ ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇದೆ ಒಂದು ಎಲೆ. ಇಲ್ಲಿ ಎಲೆ ಏನನ್ನು ಬೇಕಾದ್ರೆ ನೋಡಿ, ಇಲ್ಲಿ ಒಂದು ಎಲೆ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ದೊಡ್ಡ ಎಲೆ ಬರುತ್ತೆ ಇದು. ಇದು ಬೆಳೀತಾ ಬೆಳೀತಾ ಇನ್ನೂ ಒಂದು ರೀತಿ ಬರುತ್ತೆ, ಈ ರೀತಿ ದೊಡ್ಡ ಎಲೆ ಬರುತ್ತೆ. ತದನಂತರ ನಿಮಗೆ ಈ ರೀತಿ ಸಣ್ಣ ಸಣ್ಣದ ಕಾಸಾಗಿರುವಂಥ ಎಲೆಗಳು, ಕಾಸು ಥರ, ಕಾಯಿನ ಥರ ಬರುತ್ತೆ ಇದು, ಕಾಸು ಥರ. ನೋಡಿ, ಇಲ್ಲಿ ಕಾಣ್ತಾ ಇದೆ ನಿಮಗೆ, ರೌಂಡ್ ರೌಂಡಾಗಿದೆ ನೋಡಿ ಇಲ್ಲಿ. ಈ ರೀತಿ ಬರುತ್ತೆ ನಿಮಗೆ. ಇದು ಬಂದು ಅದು ಇದು ಬೆನ್ನತ್ತಿ. ಇದು ನೋಡಿ ನಿಮಗೆ ಈಗ ಸ್ವಲ್ಪ ಕಾಣಿಸ್ತಾ ಇದೆ ಅಂದ್ಕೊಂಡು, ನನಗೆ ಯಾಕೆ ಆದಷ್ಟು ನಿಮಗೆ ಅದು ಕ್ಲಿಯರಾಗಿ ಗೊತ್ತಾಗಲಿ ಅನ್ನೋ ಉದ್ದೇಶ ನಾನು ಸ್ವಲ್ಪ ಹತ್ತಿರದಲ್ಲಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬೆನ್ನತ್ತಿ ಅಂತ ಬರುತ್ತೆ. ಈ ಒಂದು ಬೆನ್ನತ್ತಿ, ಈ ಒಂದು ರಾಮಬಾಣ, ರಾಮಬಾಣ ಅಂದರೆ ಯಾಕೆ ಕೆಲಸಕ್ಕೆ ಬರುತ್ತೆ ಎಲ್ಲರಿಗೂ ಗೊತ್ತಿದೆ. ಬೆನ್ನತ್ತಿ ಕೂಡ ಯಾವುದಕ್ಕೆ ಬರುತ್ತೆ ಅಂತ ಗೊತ್ತಿರುತ್ತೆ. ಅದೇ ರೀತಿ ನೊಣ ಸುತ್ತಿಗೆ ಅಥವಾ ನೊಣ ಸೂತಕ ಇದು ಕೂಡ ನಿಮಗೆ ಏನಕ್ಕೆ ಬರುತ್ತೆ ಅಂತ ಗೊತ್ತಾಗುತ್ತೆ. ಇನ್ನು ಸಾಕಷ್ಟು ಮೂಲಿಕೆಗಳಿದ್ದಾವೆ. ಇದನ್ನು ಕೂಡ ಎಲ್ಲ ಒಂದು, ಯಾಕೆಂದರೆ ಯಾರೂ ಇದನ್ನು ಒಂದೊಂದೇ ಕಡ್ಡಿ ಮುರಿದು ಯಂತ್ರಕ್ಕಾಗಲಿ ದೇವತೆಗಳ ಕಾರ್ಯಕ್ಕಾಗಲಿ ಯಾರೂ ಹಾಕೋದಿಲ್ಲ. ಇದನ್ನೆಲ್ಲ ಏನು ಮಾಡಬೇಕೆಲ್ಲ ಕುಟ್ಬಿಡ್ಬೇಕು. ಇನ್ನೂ ಇಷ್ಟೇ ಅಲ್ಲ, ಇನ್ನೂ ಸಾಕಷ್ಟು ಮೂಲಿಕೆಗಳಿದೆ. ಇಲ್ಲಿ ಇನ್ನೂ ಒಂದು ಮೂಲಿಕೆ ಇದೆ ನೋಡಿ. ಇದು ಒಂದು ಮೂಲಿಕೆ ಭಾಳ ಗಮ್ಮನ್ನುತ್ತೆ ಈ ಮೂಲಿಕೆ. ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಇದು ಒಂದು ರೀತಿ ಸೊಪ್ಪಿನ ರೀತಿ ಬರುತ್ತೆ ಇದು ನೋಡಿ, ಈ ರೀತಿ ಬರುತ್ತೆ, ಭಾಳ ಗಮ್ಮನ್ನುತ್ತೆ ಇದು. ಒಣಗದಷ್ಟು ಭಾಳ ಸುವಾಸನೆಯಿಂದ ಕೂಡಿರುತ್ತೆ ಇದು. ಈ ಒಂದು ಕಡ್ಡಿಗೆ ಬಂದು ಎಲ್ಲ ನಿಮಗೆ ಈ ಪುದೀನ ಕಡ್ಡಿ ಥರ ಬರುತ್ತೆ. ಮಿಂಟು ಅಂತ ಹೇಳ್ತಾರಲ್ಲ, ಅಥವಾ ಅದನ್ನು ಪುದೀನ ಅಂತ ಹೇಳ್ತಾರೆ, ಆ ರೀತಿ ಬರುತ್ತೆ. ಎಲೆ ಬಂದು ನೋಡಿ ಈ ರೀತಿ ಬರುತ್ತೆ. ಎಲೆ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಈ ರೀತಿ ಎಲೆ ಬರುತ್ತೆ ಇದರದ್ದು. ಇದು ಕಡ್ಡಿ ನೋಡಿ ನಿಮಗೆ ಕಾಣಿಸ್ತಾ ಇದೆ, ಈ ರೀತಿ ಬರುತ್ತೆ. ಈ ಪುದೀನ ಕಡ್ಡಿ ಕಲರ್ ಏನು ಬರುತ್ತಲ್ಲ ಆ ರೀತಿ ಬರುತ್ತೆ. ಇದು ಬಂದು ಸರ್ವಮೋಹಿನಿ ಅಂತ ಹೇಳ್ತಾರಂತೆ ಇದಕ್ಕೆ. ಇದು ನನಗೂ ಅಷ್ಟು ಇದ್ರ ಬಗ್ಗೆ ಅರಿವಿಲ್ಲ, ಅಂದರೆ ಹೇಳಿದ್ದು ಸರ್ವಮೋಹಿನಿ ಅಂತಂದ್ಬಿಟ್ಟು. ಅಂದರೆ ಸರ್ವ ಕಾರ್ಯಗಳಿಗೆ, ಸರ್ವ ಒಂದು ದೇವಸ್ಥಾನಗಳಿಗೆ ಅಥವಾ ವಶೀಕರಣಕ್ಕೆ ಎಲ್ಲನೂ ಕೂಡ ಇಲ್ಲಿ ತೋರಿಸೋದಂಥ ಎಲ್ಲನೂ ವಶೀಕರಣಕ್ಕೇ, ವಶೀಕರಣಕ್ಕೆ ಇದು ಬರುತ್ತೆ. ಇನ್ನೂ ಸಾಕಷ್ಟು ಮೂಲಿಕೆಗಳಿದ್ದಾವೆ, ಅದು ಎಲ್ಲ ಕೂಡ ಇದನ್ನು ಹಾಕಿ ಒಂದು ಮೂಲಿಕೆಗಳನ್ನ ತಯಾರು ಮಾಡಿ ಅದನ್ನೆಲ್ಲ ಕುಟ್ಟಿ ಪುಡಿ ಮಾಡ್ತಾರೆ ಚೆನ್ನಾಗಿ. ಅಂದರೆ ಬಿಸಿಲಿಗೆ ಒಣಗಿಸ್ಬಾರ್ದು, ನೆರಳಲ್ಲೇ ಇಕ್ಕಿ ಅದನ್ನು ಚೆನ್ನಾಗಿ ಅದನ್ನು ಕುಟ್ಟಿ ಪುಡಿ ಮಾಡಿ. ಇದು ನೋಡಿ ನೀವು ನೋಡ್ತಾ ಇದ್ದೀರಾ, ಇದು ಒಂದು ದೇವತಾ ವಶೀಕರಣಕ್ಕೆ ಬರುತ್ತೆ, ಗಂಡ ಹೆಂಡತಿ ವಶೀಕರಣಕ್ಕೆ ಬರುತ್ತೆ. ಇದು ಈ ರೀತಿ ಬರುತ್ತೆ. ಇದು ವಶೀಕರಣ ಮೂಲಿಕೆ ಅಂತ ಹೇಳ್ತಾರೆ. ಇದು ಸರ್ವಜನ ಮೂಲಿಕೆ ಅಂತ ಹೇಳ್ತಾರಂತೆ. ಮತ್ತು ಇನ್ನೊಂದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಅದ್ಭುತವಾದಂಥದ್ದು, ಈ ರೀತಿ ಬರುತ್ತೆ ನೋಡಿ. ಇದು ಯಾವುದೋ ಒಂದು ಪಕ್ಷಿದು ಇದ್ರ ಥರ ಬರುತ್ತೆ ನೋಡಿ, ರೆಕ್ಕೆ ಅಥವಾ ಒಂದು ತಲೆ, ಇದೆಲ್ಲ ಏನು ಹೇಳ್ತೀವಿ ಸೇಮ್ ಅದೇ ರೀತಿ ಒಂದು ಪಕ್ಷಿ ಥರ ಬರುತ್ತೆ. ಈ ರೀತಿ ಬರುತ್ತೆ ಇದು. ಇದು ಬಂದು ಸರ್ವ ದೇವತಾ ಆಕರ್ಷಣ ಮೂಲಿಕೆ ಅಂತ ಹೇಳ್ತಾರಂತೆ. ಅದು ಇನ್ನೂ ಒಂದು ಹೆಸರು ಹೇಳಿದ್ದಾರೆ, ಅದು ನನಗೆ ಸರಿಯಾಗಿ ಜ್ಞಾಪನ ಇಲ್ಲ. ಅಥವಾ ನಿಮಗೆ ಯಾರಿಗಾರು ಗೊತ್ತಿದ್ದರೆ ಇದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಈ ರೀತಿ ಬರುತ್ತೆ ನೋಡಿ. ಇದು ಒಂದೊಂದು ರೀತಿಯಾಗಿ ನೋಡಿದಾಗ ಒಂದೊಂದು ರೀತಿ ಬರುತ್ತೆ. ಈ ಕಡೆ ನೋಡಿದಾಗ ಒಂದು ಯಾವುದೋ ಒಂದು ಪ್ರಾಣಿ ಥರ ಕಾಣುತ್ತೆ, ಈ ಕಡೆ ನೋಡಿದಾಗ ಒಂದು ರೀತಿ ಕಾಣಿಸುತ್ತೆ ಇದು.
ಅಂದರೆ ಇದೆಲ್ಲ ಪೂಜೆ ಆಗಿ ತಂದಿರೋವಂಥದ್ದು, ಹಾಗಾಗಿ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಕಾಣ್ತಾ ಇದೆ. ನೋಡಿ, ಇದೆಲ್ಲ ಒಂದು ಅದ್ಭುತವಂಥದ್ದು. ಇದನ್ನೆಲ್ಲ ಏನು ಮಾಡಬೇಕು, ಇನ್ನೂ ಸಾಕಷ್ಟು ಮೂಲಿಕೆಗಳಿದೆ, ಇಷ್ಟೇ ಅಲ್ಲ, ಇನ್ನೂ ಸಾಕಷ್ಟು ಮೂಲಿಕೆಗಳೆಲ್ಲ ಹಾಕಿ ನೀವು. ಮತ್ತು ನಿಮಗೆ ನೋಡಿ, ಇದು ಒಂದು ಮೂಲಿಕೆ, ಇದು ಒಂದು ಪಕ್ಷಿ ರೆಕ್ಕೆ ಥರ ಕಾಣ್ತಾ ಇದೆ ನೋಡಿ, ನಿಮಗೆ ರೆಕ್ಕೆ ಥರ ಕಾಣುತ್ತೆ. ಮತ್ತು ಮುಂದಿನ ತುದಿನಲ್ಲಿ ಸರ್ಪದ ಆಕಾರ ಕಾಣುತ್ತೆ ಅಲ್ವಾ, ಸರ್ಪ ತಲೆ ಎತ್ತಿ ಎಡೆ ಎತ್ತಿರುತ್ತಲ್ಲ ಆ ರೀತಿ ಕಾಣುತ್ತೆ. ಪ್ರತಿಯೊಂದಾಗಿ ನಿಮಗೆ ನಿಧಾನ ಪ್ರತಿಯೊಂದು ತೋರಿಸ್ತಾ ಇದ್ದೀನಿ. ಈ ಒಂದು ಮೂಲಿಕೆಗಳೆಲ್ಲ ದೇವತಾ ಪ್ರತಿಷ್ಠಾಪನೆಗೆ ಬರೋ ಅಂಥ ಮೂಲಿಕೆಗಳಿವು. ಇದು ಭಾಳ ಸ್ವಲ್ಪ ಉದ್ದ ಇದೆ ಕಡ್ಡಿ, ಹಾಗಾಗಿ ಅಷ್ಟು ಅದನ್ನು ಕವರ್ ಮಾಡೋಕ್ಕಾಗ್ತಾ ಇಲ್ಲ ನಾನು. ಅಂದರೆ ಇದು ಇವಾಗ ನೀಟಾಗಿ ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ಈ ರೀತಿ ಇದು ದೇವರನ್ನು ವಶಪಡಿಸ್ಕೊಳ್ಳೋಕ್ಕೆ ಅಥವಾ ದೇವರ ಒಂದು ಅಲ್ಲಿ ಒಂದು ದೇವತಾ ಶಕ್ತಿಗಳನ್ನು ಬರೋವಂಥದ್ದಕ್ಕೆ ಹಾಕುವಂಥ ಅಪರೂಪವಾದ ಒಂದು ಗಿಡ ಅಂತ ಹೇಳ್ತಾರೆ ಇದನ್ನು. ಇದು ಒಂದು ಅವರ ಒಂದು ಇದರಲ್ಲಿ ಹೇಳೋ ಅಂಥದ್ದಕ್ಕೆ ದೇವರ ಒಂದು ಶಕ್ತಿ ತುಂಬುವಂಥ ಒಂದು ಗಿಡ ಅಂತ ಹೇಳ್ತಾರೆ ಇದನ್ನು. ಇದಕ್ಕೆ ಏನೇನೋ ಹೇಳಿದ್ದಾರೆ, ಅದು ಅಷ್ಟು ದೊಡ್ಡ ಹೆಸರು ಹೇಳಿದ್ರೆ ನಿಮಗೂ ಅರ್ಥ ಆಗಲ್ಲ, ನನಗೂ ಅರ್ಧ ಅರ್ಥ ಆಗ್ತಿಲ್ಲ. ಅಂದರೆ ಕೆಲಸ ಮಾತ್ರ ಇದು ಭಾಳ ಅದ್ಭುತವಾಗಿ ಆಗುತ್ತೆ ಇದು. ಏಕೆಂದರೆ ಇದು ನಾವು ಒಂದು ಪ್ರಯೋಗ ಮಾಡಿ ನೋಡಿದಾಗ ಅದ್ರ ಕೆಲಸ ನಮಗೆ ಅದ್ಭುತ ಅನ್ನಿಸ್ತು. ಹಾಗಾಗಿ ಇಲ್ಲಿ ನಾವು ಮಾಡಾದಮೇಲೆ ಕೆಲವೊಂದನ್ನು ಎಲ್ಲನೂ ನಾವು ಮಾಡಲಿಕ್ಕಾಗಲ್ಲ, ಕೆಲವೊಂದನ್ನು ನಾವು ಪ್ರಯೋಗ ಮಾಡಿ ನೋಡ್ತೀವಿ. ಹಾಗಾಗಿ ಅದು ಕೆಲಸ ಪರವಾಗಿಲ್ಲ ಅದ್ರದ್ದು ಅಂದಾಗ ನಿಮಗೆ ನಮ್ಮ ಒಂದು ವೀಕ್ಷಕರು ಕೂಡ ಗೊತ್ತಾಗಲಿ, ಅವ್ರಿಗೂ ವಿಷಯ ಗೊತ್ತಾಗಲಿ, ಅವರು ಕೂಡ ಸಾಕಷ್ಟು ಕಷ್ಟಗಳಿದ್ದಾರೆ, ಅವರು ಕೂಡ ಇದನ್ನು ಮಾಡಿಕೊಳ್ಳೋ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ವೀಡಿಯೋ ಮಾಡ್ತೀನಿ ವೀಕ್ಷಕರೇ. ಇದನ್ನು ಯಾಕೆ ಅಂತಂದರೆ ಅದು ನಿಮಗೋಸ್ಕರನೇ ತರೋದು, ನಿಮಗಾಗೆ ತರೋದು, ನಿಮ್ಮದೇ ಒಂದು ಈ ಚಾನಲ್ಲು, ಅದಕ್ಕೆ ಒಂದು ಬೆಲೆ ಇರುತ್ತೆ, ಅದಕ್ಕೆ ಒಂದು ಮರ್ಯಾದೆ ಇರುತ್ತೆ. ಅದನ್ನು ಅರ್ಥ ಮಾಡಿ ಸುಮ್ಮನೆ ಕಾಲೆಳಿಬೇಕು, ಏನೋ ಒಂದು ಮಾತಾಡಬೇಕು ಅಂತ ಅಲ್ಲಿ ಹೇಳಿದಾಗ ಆ ಥರ ನಾವಿಷ್ಟು ಕಷ್ಟಪಟ್ಟು ನಿಮಗಾಗಿ ತರಿಸಿ, ನಮ್ಮ ಏನಕ್ಕಾಗಿ ನಾವು ತರಿಸ್ತೀವಿ, ನಾವು ಇದರಿಂದ ಏನು ನಮಗೆ ಲಾಭ ಯಾವುದೇ ಇಲ್ಲ, ಅಥವಾ ಏನು ಬೇರೆ ಕಡೆಯಿಂದ ಏನು ಯಾವುದೂ ಹಣ ಬರಲ್ಲ ಯೂಟ್ಯೂಬಿಂದ ನಮಗೆ, ನಿಮಗಾಗಿ ತೋರಿಸ್ಬೇಕು, ನಿಮಗೆ ಈ ಒಂದು ಮೂಲಿಕೆಗಳೆಲ್ಲ ಪರಿಚಯ ಮಾಡಬೇಕು, ಆದ್ದರಿಂದ ಲಾಭಗಳೇನು, ಯಾವ್ಯಾವ ಕೆಲಸಕ್ಕೆ ಇದು ಬರುತ್ತೆ, ಮುಂದಿನ ಒಂದು ಪೀಳಿಗೆಗೆ ಇದು ಹೋಗ್ಬಿಡುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ಎಲ್ಲೆಲ್ಲಿಂದನೂ ಅದನ್ನು ಕಷ್ಟಪಟ್ಟು ಅದಕ್ಕೆ ಸಾಕಷ್ಟು ಹಣ ಸುರಿದು ನಾವು ತರಿಸಿರ್ತೀವಿ. ಆದರೆ ಅದ್ರ ಬಗ್ಗೆ ನೀವು ಒಂದು ಕೇವಲವಾಗಿ ಮಾತಾಡಿದಾಗ ಮನ್ಸಿಗೆ ಬೇಜಾರಾಗಿ ಈ ಮೂಲಿಕೆಗಳನ್ನೇ ತೋರಿಸ್ಬಾರ್ದು ಅನ್ನೋಷ್ಟು ಮನ್ಸಿಗೆ ಬೇಜಾರಾಗುತ್ತೆ. ಅಂದರೆ ಯಾವುದೋ ಒಂದು ಇದಕ್ಕೆ ಇನ್ನೊಬ್ರಿಗೆ ಏಟು ಏನಕ್ಕೆ ಅನ್ನೋದು ಒಂದು ಸರಿ ಬಂದರೂ ಅಯ್ಯೋ ಏನಕ್ಕೆ ಬೇಕು ಇದರಿಂದ ಏನು ಲಾಭ ಇದೆ ನಮಗೆ, ನಾವು ಯಾಕೆ ತೋರಿಸ್ಬೇಕು ಅನ್ನೋದು ಮನ್ಸಿಗೆ ಬರುತ್ತೆ. ಕೆಲವೊಬ್ಬರು ಅದನ್ನು ಸುಮ್ಮನೆ ಒಂದು ಇದರಲ್ಲಿ ಮಾತಾಡ್ತಾರೆ, ಅದ್ರ ಕಷ್ಟ ಎಷ್ಟಿದೆ, ಅದ್ರ ಒಂದು ಮೂಲಿಕೆಗಳು ತರಿಸ್ಬೇಕು ಅಂದರೆ ಎಷ್ಟಿದೆ, ಆ ಮೂಲಿಕೆಗಳೇನು, ಆ ಮೂಲಿಕೆಗಳಿಂದ ಏನು ಕೆಲಸ ಆಗುತ್ತೆ, ನಾವು ನಿಮಗೆ ವಿವರಣೆ ಮಾಡಿ ಹೇಳಬೇಕು ಅಂದಾಗ ಈ ರೀತಿ ಕೆಲವೊಂದು ಅಸಡ್ಡೆಯಾದ ಮಾತುಗಳು, ಕೆಲವೊಂದು ವಿಚಿತ್ರವಾದ ಮಾತುಗಳು ಕೇಳಿದಾಗ ನಮಗೇನು ಅನಿಸುತ್ತೆ, ಯಾಕಾಗಿ ಬೇಕಾಗಿದೆ ಇದು, ನಮ್ಮ ಗೌರವ ನಾವು ಇಟ್ಕೊಂಡಿದ್ರೆ ಯಾವರ ಹತ್ರ ಎಲ್ಲ ನಾವೇನು ಈ ರೀತಿ ಮಾತು ಕೇಳೋದು ಅನಿಸುತ್ತೆ. ವೀಕ್ಷಕರೇ, ದಯವಿಟ್ಟು ನಿಮಗೆ ನೋಡೋಕೆ ಇಷ್ಟ ಇಲ್ಲ ಅಂದರೆ ದಯವಿಟ್ಟು ನೋಡೋಕ್ಕೆ ಹೋಗಬೇಡಿ. ಇಷ್ಟ ಇದ್ದರೆ ನೋಡಿ, ನೋಡಿಬಿಟ್ಟು ನಿಮ್ಗೇನಾದ್ರು ಈಗ ಮೊನ್ನೆ ಒಬ್ರು ಹೇಳಿದ್ರು, ಇನ್ನೊಂದು ನಾನು ವಿಷಯ ಹೇಳ್ಬೇಕು ನಿಮಗೆ. ಯಾವುದೋ ಚಾನಲ್ನವರು ನಮ್ಗೆ ಯಾವುದೋ ಫೋನ್ ಮಾಡ್ತಾರೆ, ನಿಮ್ಮ ಹತ್ರ ತೊಗೊಂಡಿದ್ದೆ, ಅದು ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ ಅಂತಂದ್ಬಿಟ್ಟು. ದಯವಿಟ್ಟು ಚಾನಲ್ ನೋಡಿ, ನಮ್ಮ ಫೋನ್ ನಂಬರ್ ನೋಡಿ, ನೀವು ಯಾವ ಚಾನಲ್ಲು ಯಾವ ಇದು ಅಂತಂದ್ಬಿಟ್ಟು ಸುಮ್ಮನೆ ಫೋನ್ ಮಾಡಿ ಅದಾಯಿತು ಇದಾಯಿತು, ಅದು ತೊಗೊಂಡ್ವಿ ಇದು ತೊಗೊಂಡ್ವಿ ಅಂತ ಏನೇನೋ ಹೇಳಿ ನಮಗೂ ಸಮಯ ಇದು ಮಾಡಿ ನಮಗೂ ಅವಾಗ ಆಸೆ, ನಾವು ಇಂಥದ್ದು ಕೊಟ್ಟೇ ಇಲ್ಲ, ಇವರೇನಪ್ಪ ಈ ರೀತಿ ಹೇಳ್ತಾರೆ ಅನ್ನಂಗಾಗುತ್ತೆ. ಮತ್ತು ನಾವು ಅದನ್ನು ಸಮರ್ಥನೆ ಮಾಡಿಕೊಂಡು ಅದನ್ನು ಹೇಳ್ಬೇಷ್ಟೊತ್ತಿಗೆ ಅಯ್ಯೋ ಅದು ಆಮೇಲೆ ಅವರು ಹೌದಾ ನನಗೆ ಗೊತ್ತಾಗಲಿಲ್ಲ ಅಂದರೆ ಏನು, ಒಂದು ವಾಯ್ಸು ಒಬ್ರದ್ದೇ ಇತ್ತು ಅಂದರೆ ಎಲ್ಲರೂ ಒಂದು ಅವರೇ ಅಂತ ಅಂದ್ಕೊಳ್ಳೋದಲ್ಲ, ಒಬ್ಬೊಬ್ಬರ ವ್ಯಕ್ತಿತ್ವ ಒಂದೊಂದು ಥರ ಇರುತ್ತೆ. ಅದನ್ನು ಸರಿಯಾಗಿ ನೋಡಿ, ನಂಬರ್ಗಳು ಕೊಟ್ಟಿರ್ತಾರೆ, ಅವರವರ ಒಂದು ಚಾನಲ್ ನಂಬರ್ ಕೊಟ್ಟಿರ್ತಾರೆ. ಆ ಚಾನಲ್ ನಂಬರ್ ನೋಡಿದಾಗ ಯಾವ ಚಾನಲ್ ಇದು, ಯಾರ್ದು ಅನ್ನೋದು ಗೊತ್ತಾಗುತ್ತೆ. ಕೆಲವೊಂದು ಇದರಲ್ಲಿ ರಾಜೇಶ್ವರಿ ಅನ್ನೋರು ಒಬ್ಬರು ಫೋನ್ ಮಾಡಿದರು, 3-4 ಸರಿ ಫೋನ್ ಮಾಡಿ ಮಾಡಿ ಹಂಗೆ ತೊಗೊಂಡ್ವಿ, ಇಲ್ಲಿ ತೊಗೊಂಡು ಅದೇನೂ ಆಗಲಿಲ್ಲ, ಇಲ್ಲಿ ಬೇಕು ಅಂತಂದರು. ತಿರ್ಗಾ ಮತ್ತೆ ಅಲ್ಲೇ ಯಾವುದೋ ಒಂದು ವಸ್ತು ತಿರ್ಗಾ ಮತ್ತೆ ಅದು ನನಗೆ ಫೋನ್ ಮಾಡಿ ನಿಮ್ಮ ಹತ್ರನೇ ತೊಗೊಂಡಿದ್ವಿ ಅಂತ ಹೇಳ್ತಾರೆ. ಈ ರೀತಿಯೆಲ್ಲ ಮಾಡೋಕ್ಕೆ ಹೋಗಬೇಡಿ, ನಮಗೂ ಸಾಕಷ್ಟು ಕೆಲಸಗಳಿರ್ತವೆ. ಅದು ನೋಡಿ, ನಿಧಾನ ನೋಡಿ, ಚಾನಲ್ ಯಾವುದು, ಆ ಚಾನಲ್ ಹೆಸರೇನು, ಯಾರ ಹತ್ರ ನಾವು ಮಾತಾಡಿದ್ವಿ, ಯಾರ ಹತ್ರ ನಾವು ಕೊಟ್ಟಿದ್ದೀವಿ, ಅವ್ರ ಹತ್ರ ಏನು ತೊಗೊಂಡಿದ್ದೀವಿ ನಾವು ಅನ್ನೋದು ನೋಡಿ. ಅಲ್ಲಿ ಸುಮ್ಮನೆ ಏನೋ ಒಂದು ನೋಡಿ ಒಂದೇ ಥರ ಇದೆ, ಒಂದೇ ಇದಿದೆ ಅನ್ನೋದೆಲ್ಲ ನೀವು ಇದು ಮಾಡೋಕ್ಕೆ ಹೋಗ್ಬೇಡಿ, ದಯವಿಟ್ಟು ಅದು ಮಾತಾಡೋಕ್ಕೆ ಹೋಗ್ಬೇಡಿ. ಆ ರೀತಿ ನೋಡಿ ನೀವು ನಿಧಾನವಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಏನು ಒಬ್ಬ ಮನುಷ್ಯನ ಥರ 7 ಜನ ಇರ್ತಾರಂತೆ, ಆ ಥರ ಒಬ್ಬರು ಸ್ವರ ಇದ್ದಂಗೆ ಮತ್ತೊಬ್ಬರು ಸ್ವರ ಇರೋದ್ರಲ್ಲಿ ಏನು ಆಶ್ಚರ್ಯ ಏನಾದರೂ ಇಲ್ಲ. ಅಲ್ಲಿ ನಂಬರ್ಗಳು ಕೊಟ್ಟಾಗ ನಿಮ್ಗೆ ಗೊತ್ತಾಗ ಇದು ಬೇರೆನಾ ಅದು ಬೇರೆನಾ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ಅದನ್ನು ನೋಡಿಕೊಂಡು ಮುಂದಕ್ಕೆ ಮಾತಾಡಿ ಅಂತ ಹೇಳ್ತೀನಿ ವೀಕ್ಷಕರೇ. ಇದೆಲ್ಲ ಯಾರಿಗಾಗಿ? ನಿಮಗಾಗಿ, ನಿಮ್ಮ ಒಂದು ಆ ಒಂದು ಏನು ಬರುತ್ತೆ. ಯಾಕೆಂದರೆ ಕೆಲವೊಂದು ನಮಗೂ ಕೂಡ ಗೊತ್ತಿಲ್ಲ. ನೋಡಿ, ಈ ನಾನು ನೀವೇನು ತೋರಿಸ್ದೆ ಈ ಒಂದು ಇದು ಕೂಡ ನಾನು ನೋಡುವಿಲ್ಲ, ನಾನು ಕೇಳಲಿಲ್ಲ. ಅವ್ರು ಇದಕ್ಕೇನೋ ರುದ್ರ ಅದೇನೋ ರುದ್ರಕ ಇದು ಅಂತೇನೋ ಒಂದು ಹೇಳಿದ್ರು, ಅದು ಸರಿಯಾಗಿ ಗೊತ್ತಿಲ್ಲ. ನಾನು ಕೇಳ್ಕೊಂಡು ಇನ್ನೊಂದು ಸರಿ ನಿಮಗೆ ವೀಡಿಯೋದಲ್ಲಿ ಹೈಯೆಸ್ಸನ್ನು ನಿಮ್ಗೆ ಹೇಳ್ತೀನಿ ನಾನು. ಅದು ನನಗೂ ಗೊತ್ತಿಲ್ಲ. ಇಂಥದ್ದು ನಾವು ತರಿಸಿ ನಿಮಗೇನು ನಾನು ಪರಿಚಯ ಮಾಡೋದು ಏನಿದೆ ನನಗೆ, ಇಲ್ಲ ನಿಮ್ಮ ಹತ್ರ ಏನೋ ಹಣಕಾಸು ತೊಗೊಳ್ತಾ ಇದ್ದೀನ ನಾನು, ಏನೂ ಇಲ್ಲ. ಮುಗ್ದೋಗೋದು ಬೇಡ, ಗೊತ್ತಿರೋ ಅಂಥವ್ರು ಗೊತ್ತಿರಲಿ, ಅಥವಾ ಇದನ್ನು ಉಳಿಸ್ಕೊಂಡು ಹೋಗಲಿ, ಎಲ್ಲರೂ ಇದ್ದರೆ ಇದನ್ನು ಸಿಕ್ಕದೆ ಉಳಿಸ್ಕೊಂಡು ಹೋಗಲಿ ಅನ್ನೋ ಉದ್ದೇಶಕ್ಕೆ ಹೇಳ್ತೀನಿ. ಈಗ ತೋರಿಸಿರೋ ಅಂಥ ಮೂಲಿಕೆಗಳಲ್ಲಿ ಯಾರಿಗಾದ್ರೂ ಇಂಥ ಇದು ಮೂಲಿಕೆ ನನಗೆ ಗೊತ್ತಿದೆ, ಇಂಥ ಮೂಲಿಕೆ ಇದಕ್ಕೆ ಹೆಸರು ಅಂದರೆ ಅದಕ್ಕೆ ಇನ್ನೊಂದು ಹೆಸರು ಕೂಡ ಗೊತ್ತಾದಂಗೆ ಆಗುತ್ತೆ. ನೀವು ಕೂಡ ಅದನ್ನ ಏನಾದ್ರು ಗೊತ್ತಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಖಂಡಿತ ನಾವು ತಿಳ್ಕೊಳ್ತೀವಿ. ಎಲ್ಲ ನಾವು ಕಲ್ತ್ಬಿಟ್ಟಿದ್ದೀವಿ, ಎಲ್ಲ ನಮಗೆ ಗೊತ್ತು ಅಂತ ಪ್ರಪಂಚದಲ್ಲಿ ಯಾವ ಉದ್ಭವ ಮೂರ್ತಿನೂ ಇಲ್ಲ.
ಎಲ್ಲ ತಾಯಿ ಗರ್ಭದಿಂದ ಬಂದಿರೋರು ಯಾರು ಉದ್ಭವ ಮೂರ್ತಿರು ಇದ್ದಾರಾ? ಇಲ್ವಲ್ಲ. ಅದೇ ರೀತಿ ಇದು ಕೂಡ ಯಾರು ಇದನ್ನು ನಾನು ಎಲ್ಲ ಕಲ್ತಿದ್ದೀನಿ ತೋರಿಸೋ ಅಂತ ಯಾವ ಭೂಮಿಲಿ ಇನ್ನೂ ಯಾರೂ ಹುಟ್ಟಿಲ್ಲ. ಅದನ್ನು ಮರಕ್ಕಿಂತ ಮರ ದೊಡ್ಡದಿದೆ ಅನ್ನೋ ಥರ ಹೇಳ್ತಾರೆ. ಅದೇ ರೀತಿ ಇಲ್ಲಿ ಕೂಡ ಅಷ್ಟೇ, ನಿಮಗೆ ತಿಳಿದಿದ್ರೆ ಇಂಥ ಒಂದು ಮೂಲಿಕೆ, ಇಂಥ ಒಂದು ಹೆಸರು ಅಂದರೆ ನಿಜವಾಗಿ ನಾವು ಕೂಡ ತಿಳ್ಕೊಳ್ತೀವಿ. ಕೆಲವು ಎಷ್ಟೋ ಮೂಲಿಕೆಗಳು ಕೂಡ ನಮಗೂ ಅದ್ರ ಹೆಸರು ಗೊತ್ತಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಗೊತ್ತಿದ್ದರೂ ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರು ಹೇಳ್ತಾರೆ. ಆವಾಗ ನಮಗೂ ಕೂಡ ಅದು ಕನ್ಫ್ಯೂಸ್ ಆಗಿಬಿಡುತ್ತೆ. ನಿಮ್ಮ ಕಡೆ ಒಂದು ಹೇಳಿದ್ರೆ ನಮ್ಮ ಕಡೆ ಒಂದು ಗುಲ್ಬರ್ಗ, ಗದಗ ಈ ಕಡೆ ಒಂದು ಭಾಷೆ ಮಾತಾಡ್ತಾರೆ, ನಮ್ಮ ಬೆಂಗಳೂರು ಕಡೆ ಒಂದು ಮಾತಾಡ್ತಾರೆ, ಈ ರೀತಿ ಇರುತ್ತೆ ವೀಕ್ಷಕರೇ. ಅದು ನೀವು ಹೇಳಿದಾಗ ನಮಗೂ ಅದು ಇಂಥ ಒಂದು ಗಿಡ ಅಂತ ನಮಗೂ ಕೂಡ ಅರ್ಥ ಆಗುತ್ತೆ. ಆ ಥರ ಏನಾದ್ರು ಇದ್ದಾಗ ಖಂಡಿತ ಕಾಮೆಂಟ್ ಮಾಡಿ. ಮತ್ತು ನಿಮ್ಮ ಕಡೆ ನಿಮ್ಮ ಇದರಲ್ಲಿ ಯಾವ್ಯಾವ ಒಂದು ಮೂಲಿಕೆಗಳು ಸಿಗುತ್ತೆ, ಯಾವ ಊರು ಅನ್ನೋದು ಕೂಡ ನೀವು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.